ನಾನು ಫಸ್ಟು ಸರ್ ಕಡೆ ಬಂದಿರುವಾಗ ತುಂಬಾನೇ ಅಳ್ಕೊಂತ ಬಂದಿದ್ದೆ. ಮನೆಗೆ ಹೋಗ್ತಾ ಇದ್ದೀನಿ, ಇಷ್ಟು ಫ್ರೀಯಾಗಿ ಹೋಗ್ತಾ ಇದ್ದೀನಿ, ನನ್ನ ಲೈಫಲ್ಲೇ ನಾನು ಇಷ್ಟು ದೊಡ್ಡ ಗೋಲ್ ಮಾಡ್ತೀನಿ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ನನ್ನ ಕಡೆದಿಂತ್ರ ಸರ್ ಧನ್ಯವಾದಗಳು. ನನ್ನ ಹೆಸರು ಕವಿತಾ ಚೌಗ್ಲಾ ಅಂತ. ನಾನು ಬಂದಿದ್ದು ಸುಲ್ತಾನ್ಪುರು. ನನಗೆ ಮೊದಲು PCOD problem ಇತ್ತು. ನನ್ನ ವೇಟು 94 ಇತ್ತು. ಸೊ ನಾನು ಹಾಗಾಗಿ ಇಲ್ಲಿ ರೀತಿ ಹಾಸ್ಪಿಟ್ಲ್ನಲ್ಲಿ ತೋರಿಸಿದ್ದೆ. ನನಗೆ ಅವರು ಇಲ್ಲೊಂದು ಆಯುರ್ವೇದಿಕ್ ಹಾಸ್ಪಿಟ್ಲ್ ಇದೆ ಅಂತ ಹೇಳಿದ್ರು. ಸೊ ಹಾಸ್ಪಿಟ್ಲ್ ಹೆಸರು Vasan Ayurvedic Hospital ಅಂತ. ಅಲ್ಲಿ ಬಂದೆ, ನಾನು ಸರ್ಗೆಲ್ಲ ಕೇಳಿದೆ, ನನಗೆ ಈ ಥರ ಇದೆ ಸರ್, ಏನು ಟ್ರೀಟ್ಮೆಂಟ್ ಇದೆ ಅಂತ ಹೇಳಿ ಕೇಳಿದೆ. ಅಲ್ಲಿ ಸರ್ ಬಂದು 15 ದಿನ ಟ್ರೀಟ್ಮೆಂಟ್ ಇದೆ, ಡಯಟ್ ಇರುತ್ತೆ, ಸೊ ನಿಮ್ಮದು ವೇಟ್ ಕಡಿಮೆ ಆಗುತ್ತೆ ಅಂತ ಎಲ್ಲಾನು ನನಗೆ ಹೇಳಿದರು ಸರು. ಆಮೇಲೆ ನಾನು ಒಂದಿನ ಮನೆಗೆ ಹೋಗಿ ಮನೇಲಿ ಮಾತಾಡಿ ಎಲ್ಲನೂ ಹೇಳ್ಕೊಂಡು ಬಂದೆ. ಅಲ್ಲಿ 15 ದಿನ ಇಲ್ಲೇ ಉಳ್ಕೊಂಡು ನಾನು ಟ್ರೀಟ್ಮೆಂಟ್ ತಗೊಂಡೆ. ಫಸ್ಟ್ 5 ದಿನ ನನಗೆ ಪೌಡ್ರ್ ಮಸಾಜ್ ಅಂತ ಬಂತು. ಸೊ ಅದನ್ನ ಪೌಡ್ರ್ ಮಸಾಜ್ ಮಾಡಿದ ಬಳಿಕ ನಂದು 5 kg loss ಆಯಿತು ವೇಟು. ಸೊ ಅದಾದ ಬಳಿಕ ತುಪ್ಪ ಅಂತ ಕೊಟ್ಟರು, ಅದನ್ನು ನಾನು 6 ದಿನ ತಗೊಂಡೆ. ಅದಕ್ಕೆ ನಂಗೆ 3 kg loss ಆಯಿತು. ಸೊ ಮತ್ತೆ ಯೋಗ ಹೇಳ್ಕೊಟ್ಟಿದ್ರು, ಮತ್ತು panchakarma ಟ್ರೀಟ್ಮೆಂಟ್ ಅಂತ ಬಂತು, ನಮ್ಮದು ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗೋ ಸಂಬಂಧ. ಸೊ ನನ್ನ ಸೆಲ್ಸ್ ಆಮೇಲೆ ಮೆಮ್ರಿ ಪವರು ಎಲ್ಲನೂ ಸೊ ಒಂಥರ ಫುಲ್ ಎನರ್ಜಿ ಬಂದಂಗಾಯಿತು. ನಾನು ಫಸ್ಟು ಸರ್ ಕಡೆ ಬಂದಿರುವಾಗ ತುಂಬಾ ಅಳ್ಕೊಂತ ಬಂದಿದ್ದೆ. ಸೊ ನನಗೆ ಸರ್ ಭಾಳ ಪ್ರಾಬ್ಲಮ್ ಇದೆ, ನನಗೆ ಹೆಲ್ತ್ ಭಾಳ ಕ್ರಿಟಿಕಲ್ ಇದೆ ಅಂತ. ಸೊ ನಾನು ಇವತ್ತು ಮನೆಗೆ ಹೋಗ್ತಾ ಇದ್ದೀನಿ, ಇಷ್ಟು ಫ್ರೀಯಾಗಿ ಹೋಗ್ತಾ ಇದ್ದೀನಿ. ನನ್ನ ಲೈಫಲ್ಲೇ ನಾನು ಇಷ್ಟು ದೊಡ್ಡ ಗೋಲ್ ಮಾಡ್ತೀನಿ ಅಂತ ನಾನು ಅನ್ಕೊಂಡಿರಲಿಲ್ಲ. ಸೊ 15 ಡೇಸ್ ಫುಲ್ ಡಯಟ್ ಮಾಡಿದ್ದೀನಿ. ಸೊ ನಂದು ಇವಾಗ 8.5 kg weight ಕಡಿಮೆ ಆಗಿದೆ 14 ದಿನದಲ್ಲಿ. ಸೊ ಇದರಲ್ಲಿ ಹೆವಿ ಡಯಟ್ ಏನು ಇರೋದಿಲ್ಲ. ಸೊ ಇಡ್ಲಿ ತಗೋಬೋದು, ಉಪ್ಪಿಟ್ಟು, ಗಂಜಿ, ಆಂಬ್ಲಿ ಎಲ್ಲಾನು ನಮ್ಗೆ ಏನು ಬೇಕಾದನ್ನು ಸೇರ್ ಮಾಡೋಕ್ಕೆ ಹೇಳ್ತಾರೆ. ಸೊ ಸರ್ ಅಂತೂ ತುಂಬಾನೇ ಸಜೆಷನ್ ಕೊಡ್ತಾರೆ. ಸೊ ಈ ಥರ ಸರ್ ಇರಬೇಕಾದ್ರೆ ನಮ್ಮ ಲೈಫ್ ನಾವು ಯಾವತ್ತೂ ಅನ್ಕಾನ್ಸಂಟ್ರೇಷನ್ ಮಾಡ್ಕೊಳ್ಳೋದೇ ಬೇಕಾಗಿಲ್ಲ. ನಮ್ಮ ಲೈಫ್ ಗೋಲ್ ಏನು ಅನ್ಕೊಂಡಿರ್ತೀವಲ್ಲ, ನಮ್ಮ ಬಾಡಿ ಹೆಲ್ದಿಯನ್ನ ನಾವು ಚೆನ್ನಾಗಿ ಲೈಫ್ ಟೈಮ್ ಕೇರ್ ಮಾಡ್ಕೊಂಡಿದ್ರೆ ನಮ್ಮ ಲೈಫಲ್ಲಿ ಯಾವ ಪಾರ್ಟ್ಸೂ ಡ್ಯಾಮೇಜ್ ಆಗೋದಿಲ್ಲ. ಸೊ ಅಂತ ಒಂದು ಇದು ದೊಡ್ಡ ದೇವಸ್ಥಾನ ಅನ್ಕೊಂಡಿದ್ದೀನಿ ನಾನು. ನನ್ನ ಲೈಫಲ್ಲೇ ನಾನು ಇಷ್ಟು ಚೆನ್ನಾಗಿ ಹೋಗ್ತಿದ್ದೀನಿ ಅಂತ ಅನ್ಕೊಂಡಿರ್ಕಿಲ್ಲ. ಸೊ ನನ್ನ ಕಡೆದಿಂತ್ರ ಸರಿಗೆ ಮತ್ತು ವಿನಾಯಕ್ ಸರಿಗೆ ತುಂಬಾ ತುಂಬಾ ಧನ್ಯವಾದಗಳು.